ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಜೈ varahi ಮಾತಾ. ಹಿಂದೆ ವಿಶ್ ಮಾಡಿ, ಬಿಟ್ಟು ಬಿಡದಂಗೆ ಈ ವಿಡಿಯೋವನ್ನು ನೋಡಿ. ಈ ವಿಡಿಯೋ ಮುಗಿಯುವ ಹೊತ್ತಿಗೆ ನಿಮ್ಮ ಆಸೆಯು ಖಂಡಿತವಾಗಿಯೂ ಈಡೇರುತ್ತೆ. ಈ ವಿಡಿಯೋದಲ್ಲಿ ಏನಿದೆ ಎಂಬುದನ್ನು ಖಂಡಿತವಾಗಿಯೂ ಎಲ್ಲರೂ ನೋಡಬೇಕು. ನಿಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಿ. ಈ ಅವಕಾಶ ತಪ್ಪಿಸಿಕೊಂಡರೆ ಮತ್ತೆ ಎಂದಿಗೂ ಈ ಅವಕಾಶ ದೊರೆಯುವುದಿಲ್ಲ. ಈ ವಿಡಿಯೋದಲ್ಲಿ ಶಕ್ತಿಶಾಲಿ ಸ್ವಿಚ್ ಎಂದರೇನು, ಇದನ್ನು ಮಿಸ್ ಮಾಡ್ಕೊಳ್ದಲೇ ವಿಡಿಯೋವನ್ನು ನೋಡಿ. ನಿಮಗೆ ಯಾವುದೇ ಸಂದರ್ಭಗಳು ಬಂದರೂ ನಿಮ್ಮಂಥ ದುರದೃಷ್ಟವಂತರು ಯಾರೂ ಇರುವುದಿಲ್ಲ ಎಂದು ಹೇಳುವುದು ಅಂತ ಹೇಳ್ತಾರೆ. ಈ ವಿಡಿಯೋ ನೋಡುವ ಮೊದಲು ಎಲ್ಲರೂ ಜೈ varahi ಎಂದು ಕಮೆಂಟ್ ಮಾಡಿ. ನಿಮಗೆ ವಿವಿಧ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು. ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲು ನಿಮಗೆ ಸಾಧ್ಯವಾಗುವುದಿಲ್ಲ. ಇಷ್ಟೆಲ್ಲ ಕೆಲಸ ಕಷ್ಟಪಟ್ಟು ಕೆಲಸ ಮಾಡಿದರೂ ಸಹ, ಇಷ್ಟೆಲ್ಲ ಕೆಲಸ ಮಾಡ್ತೀವಿ, ನಮಗೆ ಒಂದು ಒಳ್ಳೇದಾಗ್ತಾ ಇಲ್ವಲ್ಲ ಅಂತ ನಾವು ತುಂಬ ಬೇಸರವಾಗುತ್ತೆ. ಕೆಲವರು ಸ್ವಾಭಾವಿಕವಾಗಿಯೇ ಬಯಸುವುದು, ಅದರರ್ಥ ತಕ್ಷಣವೇ ಫಲಿತಾಂಶವು ದೊರೆಯಬೇಕು ಎಂದರ್ಥ. ಈಗ ನಮಗೆ ಕೆಲವು ಸಂದರ್ಭಗಳು ಮತ್ತು ಸಮಸ್ಯೆಗಳು ಇವೆ, ಅದರಲ್ಲಿ ಏನಾದರೂ ಮ್ಯಾಜಿಕ್ ಸಂಭವಿಸಬೇಕು, ತಕ್ಷಣ ಫಲಿತಾಂಶ ಬರಬೇಕು ಭಾವಿಸುತ್ತೇವೆ. ಅದು ನಮ್ಮ ಬಯಕೆ ಆಗಿರಬಹುದು, ಅದಕ್ಕೆ ನಾವು ಮಾಡುತ್ತಿರುವ ಕೆಲಸಕ್ಕೆ ಸಂಬಂಧಪಟ್ಟಿರುವಂತಹದ್ದಾಗಿರಬಹುದು. ಏನು ಬಯಸುತ್ತೀವೋ, ನಮ್ಮ ಆಸೆಗಳು ಏನೇ ಇರಲಿ, ನಮ್ಮದೇನೇ ಸಮಸ್ಯೆಗಳು ಇರಲಿ, ಸಮಸ್ಯೆಗಳಿದ್ದರೂ ತಕ್ಷಣವೇ ಪರಿಹರಿಸಬೇಕು. ಸೆಕೆಂಡುಗಳಲ್ಲಿ ಅಥವಾ ನಿಮಿಷಗಳಲ್ಲಿ ಸಮಸ್ಯೆಗಳು ಬೇಗ ಮುಗಿಬೇಕು. ನಾವು ಹೇಳಿರುವ ಒಂದು ಸ್ವಿಚ್ ವರ್ಡನ್ನು ಇಲ್ಲಿದೆ, ಹೇಳಿಬಿಡಿ. ಆಸೆಗಳನ್ನು ಕೆಲವೇ ನಿಮಿಷಗಳಲ್ಲಿ ಈಡೇರುತ್ತದೆ. ನೀವು ಏನೇ ಕೇಳಿದರೂ ಒಂದೇ ನಿಮಿಷದಲ್ಲಿ ಆಗಿಬಿಡುತ್ತದೆ. ಇದಲ್ಲದೆ ನಮ್ಮ ಅನೇಕ ಆಸೆಗಳು ಈಡೇರುವುದಿಲ್ಲ ಮತ್ತು ಕೆಲಸಗಳು ಸಹ ನಮಗೆ ಸಿಗುತ್ತಿಲ್ಲ. ನಮಗೆ ಅತಿಯಾಗಿ ಅಡಚಣೆಗಳು ಇದೆ. ಹೀಗೆ ಈ ವಿಡಿಯೋದ ಮೂಲಕ ಎಲ್ಲ ಅಡಚಣೆಗಳನ್ನು ಹೇಗೆ ತೆಗೆದುಹಾಕುವುದು ಎಂದು ನಾವು ಖಂಡಿತವಾಗಿಯೂ ತಿಳಿಯುತ್ತೇವೆ. ಎಲ್ಲ ಅಡೆತಡೆಗಳನ್ನು ನಿಭಾಯಿಸಲು, ಪ್ರಬಲವಾದ ಬಂಧಿಸಲು ನಾವು ಯಾವುದೇ ಸಂದರ್ಭಗಳಲ್ಲೂ ತಪ್ಪಿಸಿಕೊಳ್ಳಬೇಡಿ. ಎರಡನ್ನೂ ಕೇಳಲೇಬೇಕು. ಏಕೆಂದರೆ ನಿಮ್ಮ ಜೀವನದಲ್ಲಿಯೂ ಒಂದು ತಿರುವು ಪಡೆಯುತ್ತೀರಾ.
ಇಂಥ ಶಕ್ತಿಶಾಲಿಯಾದ ಈ ಸ್ವಿಚ್ ಪದವನ್ನು ನೀವು ಹೇಗೆ ಹೇಳುತ್ತೀರಾ? ಈಗ ಈ ವಿಡಿಯೋದಲ್ಲಿ ಯಾವಾಗ ಏನು ಹೇಳಬೇಕು, ನಿಯಮಗಳು ಯಾವುವು ಎಂಬುದರ ಕುರಿತು ವಿವರವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡಿ ಸ್ನೇಹಿತರೆ, ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತದೆ. ಅಲ್ಲದೆ ಈ ವಿಡಿಯೋ ಸಮಯದಲ್ಲಿ ಯಾರಿಗಾದರೂ ಅಗತ್ಯವಿದೆ ಎಂದು ಭಾವಿಸಿದರೆ ಬಿಟ್ಟು ಅವರೊಂದಿಗೆ ಶೇರ್ ಮಾಡಿಕೊಳ್ಳಿ. ಅವರಿಗೆ ನೀವು ಸಹಾಯ ಮಾಡಿದಂತೆ ಆಗುತ್ತದೆ. ಈಗ ವಿಷಯಗಳು ಸರಿಯಾಗಿದ್ದರೂ ತಕ್ಷಣ ಬೇಕು, ಎಲ್ಲವೂ ನಮಗಾಗಿ ತಕ್ಷಣವೇ ಆಗಬೇಕು ನಾವು ಯೋಚಿಸುತ್ತಿದ್ದೇವೆ. ಏನೇ ಕೆಲಸ ಆಗಬೇಕು ಅಂದರೂ ಕಣ್ಣು ಮಿಟುಕಿಸುವ ಒಳಗೆ ಆಗಬೇಕು ಅನ್ನುವುದು ನಮ್ಮ ಆಸೆ ಆಗಿರುತ್ತದೆ. ಇನ್ನು ನಾನು ನಿಮ್ಮೊಂದಿಗೆ ಉತ್ತಮ ಫಲಿತಾಂಶವನ್ನು ತರುವ ಶಕ್ತಿಶಾಲಿಯಾದ ಮಾಂತ್ರಿಕ ಕಾಂತೀಯ ಶಕ್ತಿಯುತವಾದ ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಈ ಸ್ವಿಚ್ ಪದವನ್ನು ಬಳಸಲು ಮರೆಯದಿರಿ. ಹಲವು ಸಮಸ್ಯೆಗಳಿವೆ. ನಾವು ಹಲವು ಸ್ವಿಚ್ ವರ್ಡ್ಗಳು ಮತ್ತು ಏಂಜಲ್ ಸಂಖ್ಯೆಗಳನ್ನು ಬಳಸಿದರೂ ನಮಗೆ ಹೆಚ್ಚಿನ ಫಲಿತಾಂಶಗಳು ಸಿಕ್ಕಿಲ್ಲ ಎಂದು ಅನೇಕ ಜನರು ಹೇಳುತ್ತಿದ್ದಾರೆ. ಆ ಸಂದರ್ಭದಲ್ಲಿ ನೀವು ಈ ಸ್ವಿಚ್ ಪದವನ್ನು ಹೇಳಿದರೆ ಖಂಡಿತವಾಗಿಯೂ ಲಭಿಸುತ್ತದೆ, ಖಂಡಿತವಾಗಿಯೂ ಆ ಕೆಲಸ ಆಗುತ್ತದೆ. ನಿಮ್ಮ ಆಸೆಗಳು ಅಥವಾ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಅವು ಖಂಡಿತವಾಗಿಯೂ ಅದು ನಿಜವಾಗುತ್ತದೆ. ನಿಮ್ಮ ಕಷ್ಟಗಳು ಸಹ ಪರಿಹಾರ ಆಗುತ್ತದೆ. ಅದು ಕೇವಲ ನಿಮಿಷದಿಂದ, ಆರಂಭದಿಂದಲೇ 100% ಪೂರ್ಣಗೊಳ್ಳುತ್ತದೆ. ಮಾತು ಬಾರದ ಜನರು ಕೂಡ ಹೇಳುವ ಅತ್ಯಂತ ಸರಳವಾದ ಸ್ವಿಚ್ ವರ್ಡ್ ಮತ್ತು ಆ ಪದ ಚಿಕ್ಕದಾಗಿರಬಹುದು. ಇಷ್ಟು ಸಣ್ಣ ವಿಷಯ ಇಷ್ಟು ದೊಡ್ಡ ಆಸೆಗಳನ್ನು ಪೂರೈಸಬಹುದೇ ಮತ್ತು ಇವೆಲ್ಲ ಆಗುತ್ತದೆಯೇ ಎಂದು ಅನೇಕ ಜನರು ಆಶ್ಚರ್ಯಪಡುತ್ತಾರೆ. ನಮಗೆ ವರ್ಷಗಳಿಂದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತಿಲ್ಲ. ಈ ಬಗೆಹರಿಸುವ, ಹೋಗಲಾಡಿಸುವ ಈ ಪದವನ್ನು ಇಂದು ನೀವು ಆಶ್ಚರ್ಯಪಡುತ್ತೀರಾ. ಇಲ್ಲಿ ಅನೇಕ ಜನರು ದೇವತೆಗಳ ಸಂಖ್ಯೆಯು ಮಾಟ ಮಂತ್ರದ ಮಾತುಗಳು ಅಥವಾ ಅಂಥ ಯಾವುದೇ ಒಂದು ಆಗುವುದಿಲ್ಲ. ದೇವತೆ ಎಂದು ಕರೆಯಲ್ಪಡುವವರು ಸಂದೇಶವಾಹಕರು ಎಂದು ಕರೆಯಬೇಕು. ದೇವರು ಮನುಷ್ಯರನ್ನು, ದೇವತೆಗಳನ್ನು ಎಲ್ಲರನ್ನೂ ಸೃಷ್ಟಿಸಿದರು. ಆದ್ದರಿಂದ ದೇವರು ಅವರನ್ನು ಸೃಷ್ಟಿಸಿದರು. ಈ ರೀತಿ ಮನಸ್ಸಿನ ಮಧ್ಯದಲ್ಲಿ ದೇವತೆಗಳಿದ್ದಾರೆ. ನಾವು ಏನನ್ನಾದರೂ ಹೇಳಿದಾಗಲೆಲ್ಲ ಅವರು ಅದನ್ನು ತೆಗೆದುಕೊಂಡು ಅವರಿಗೆ ಕೊಂಡೊಯ್ಯುತ್ತಾರೆ.
ಈ ದೇವತೆಗಳು ಪ್ರತಿ ಕ್ಷಣದಲ್ಲೂ ನಮ್ಮ ಸುತ್ತಲೂ ಸುತ್ತುತ್ತಿರುತ್ತಾರೆ. ಆದ್ದರಿಂದ ನೀವು ಅವುಗಳನ್ನು, ಆ ತಾಯಿಯನ್ನು ನಂಬಲೇಬೇಕು. ಮತ್ತು ನಾವು ಏನನ್ನಾದರೂ ನಂಬಿದರೆ ಮತ್ತು ಬಲವಾಗಿ ಬಯಸಿದರೆ, ನಮ್ಮ ಇಚ್ಛಾಶಕ್ತಿಯನ್ನು ಬಲವಾಗಿದ್ದರೆ ಖಂಡಿತವಾಗಿಯೂ ತೆಗೆದುಕೊಂಡು ತಕ್ಷಣವೇ ದೇವರಿಗೆ ನೀಡುತ್ತಾರೆ. ಈ ದೇವತೆಯು ನಮಗೆ ಸಂದೇಶವಾಹಕರಾಗಿ ದೇವರಿಗೆ ಸಂದೇಶವನ್ನು ಕಾರ್ಯನಿರ್ವಹಿಸುತ್ತಾರೆ ಎಂದರ್ಥ. ಹಾಗಾಗಿಯೇ ನಾವು ಯಾವಾಗಲೂ ಪ್ರೀತಿಯಿಂದ ಕರೆಯಬೇಕು ಹೇಳುತ್ತಾರೆ. ನಾವು ನಂಬಿಕೆಯಿಂದ ದೇವತೆಗಳನ್ನು ಕರೆಯಬೇಕು. ಆಗ ಅವರು ಬೇಡಿದ್ದನ್ನು ನಮ್ಮೊಂದಿಗೆ ಸಂಪರ್ಕವನ್ನು ಇಟ್ಟುಕೊಳ್ಳುತ್ತಾರೆ. ಆಸೆ ಏನು ಅದು ಅವರಿಗೆ ತಲುಪುತ್ತದೆ. ಅವರು ಅದನ್ನು ತಕ್ಷಣವೇ ನಮ್ಮೊಂದಿಗೆ ತೆಗೆದುಕೊಂಡು ದೇವರನ್ನು ತಲುಪುತ್ತಾರೆ ಎಂದು ನಾವು ಭಾವಿಸುತ್ತೇವೆ ಮತ್ತು ನಾವು ನಂಬುತ್ತೇವೆ. ಆದರೆ ಅಕ್ಷರಶಃ ಇದು ಸತ್ಯ. ದೇವರು ಯಾವುದೇ ಸಂದೇಶವನ್ನು ಕೊಟ್ಟರೂ ಅದನ್ನು ಆತನು ನಮಗೆ ಕೊಡುತ್ತಾನೆ. ದೇವರು ಮತ್ತು ಮನುಷ್ಯರು ನಡುವೆ ಇರುವವರು ಏಂಜಲ್ಗಳು ಮತ್ತು ಅವರು ದೇವತೆಗಳು. ಮತ್ತು ಅವರನ್ನು ನಾವು ಮೆಚ್ಚಿಸಿದರೆ ನಮ್ಮ ಜೀವನವು ಅದ್ಭುತವಾಗಿರುತ್ತದೆ. ಅದೇ ರೀತಿ ನಮ್ಮ ಕಣ್ಣಿಗೆ ಗೋಚರಿಸುತ್ತಾರೆ. ಅದಕ್ಕಾಗಿಯೇ ನಾವು ದೇವತೆಗಳು ಎಂದು ಕರೆಯುತ್ತೇವೆ. ಅರ್ಥ ಅವರಿಗೆ ರೂಪಗಳು ಇರುವುದಿಲ್ಲ. ದೇವತೆಗಳಿಗೆ ಯಾವುದೇ ರೂಪವಿರುವುದಿಲ್ಲ. ಅವರು ನಾವು ನೀಡಿದ ಸಂದೇಶವನ್ನು ಹೊತ್ತುಕೊಂಡು ದೇವರಿಗೆ ಅರ್ಪಿಸುತ್ತಾರೆ. ಅವರಿಗೆ ಒಂದೇ ಒಂದು ವಿಷಯ ಗೊತ್ತು. ಅಂತಹ ದೇವತೆಗಳಿಗೆ ಕೆಲವೊಂದು ಸ್ವಿಚ್ ವರ್ಡ್ಗಳು ಉಲ್ಲೇಖಿಸಬೇಕು. ಅಂತಹ ಸ್ವಿಚ್ ಪದವನ್ನು ಅರ್ಥವೇನೆಂದರೆ, ನಮ್ಮ ಆಸೆ ಈಡೇರಬೇಕಾದರೆ ನಾವು ಖಂಡಿತವಾಗಿಯೂ ದೇವತೆಗಳನ್ನು ಪ್ರೀತಿಯಿಂದ ಕರೆಯಬೇಕು. ನಾವು ನಮ್ಮ ಬಯಕೆಗಳನ್ನು ನಂಬಿಕೆಯಿಂದ ವ್ಯಕ್ತಪಡಿಸಿದರೆ ದೇವತೆಗಳು ತಕ್ಷಣವೇ ನಮ್ಮೊಂದಿಗೆ ಸಂಪರ್ಕ ಸಾಧಿಸುತ್ತಾರೆ. ಹೀಗಾಗಿ ನಮ್ಮ ಇಚ್ಛೆಯ ದೇವತೆಯನ್ನು ಸಂದೇಶವನ್ನು ರೂಪದಲ್ಲಿ ಇರುವವರು ನಮ್ಮ ಇಚ್ಛೆಯ ಆಸೆಯನ್ನು ದೇವತೆಗೆ ಕೊಂಡೊಯ್ದು ನಮ್ಮ ಆಸೆಯನ್ನು ಪೂರೈಸುತ್ತಾರೆ. ದೇವರು ನಮಗೆ ಕೊಟ್ಟಿರುವ ಸಂದೇಶವನ್ನು ದೇವತೆಗಳು ನಮಗೆ ನೀಡುತ್ತಾರೆ. ಕೆಲವರು ಹೇಗೆ ಕಾಣಿಸುತ್ತಾರೆ? ನಾನು ಅದನ್ನು ನೋಡಿ ಸ್ವಲ್ಪ ಸಮಯವಾಯಿತು. ಅಂತಹ ಆಸಕ್ತಿ ಕೆಲವೇ ನಿಮಿಷಗಳಲ್ಲಿ ಈಡೇರಲು ಸಾಧ್ಯವೇ ಎಂದು ಅವರು ಆಶ್ಚರ್ಯಪಡುತ್ತಾರೆ. ನಿಮಗೆ ಬೇಕಾದುದನ್ನು ಮೊದಲು ನೀವು ವಿಶ್ವಾಸವನ್ನು ಬೆಳೆಸಿಕೊಳ್ಳಿ. ನಂಬಿಕೆಯಿಂದ ಕರೆದರೆ ಅದು ಖಂಡಿತವಾಗಿಯೂ ಸಂಭವಿಸುತ್ತದೆ. ಎಷ್ಟು ದೊಡ್ಡದಾಗಿ ಎಂಬುದನ್ನು ಸಂಕಲ್ಪ ಎಷ್ಟು ದೊಡ್ಡದಾಗಿದೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ನೀವು ನಂಬಿಕೆಯಿಂದ ಮಾಡಿದರೆ ಆಸೆ ಕೆಲವೇ ನಿಮಿಷಗಳಲ್ಲಿ ಈಡೇರುತ್ತದೆ. ಏಕೆ ಆಗಬಾರದು? ಆಗುತ್ತದೆ. ನಾವು ಪ್ರಯತ್ನಿಸಿದರೆ, ಈಗ ನಾನು ಹೇಳುವ ಪ್ರಯತ್ನಿಸುತ್ತೇನೆ, ನಾನು ಅದನ್ನು ಮಾಡಲಿದ್ದೇನೆ ಎಂದು ಯೋಚಿಸಿದರೆ ನಮ್ಮ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ. ಹೇಗೆ ನಡೆಯುತ್ತದೆ ಎಂದು ನೋಡುತ್ತೇನೆ ಹೇಳುತ್ತಾ ಸಂಭವಿಸುವುದಿಲ್ಲ ಎಂದು ದೃಢ ನಿಶ್ಚಿತವಾಗಿ ಮಾಡಿ ಅದನ್ನು ಕೆಲವೇ ಸೆಕೆಂಡುಗಳಲ್ಲಿ ಮಾಡಲಾಗುತ್ತದೆ. ಅದು ನಿಮಗೆ ತಲುಪಲು ಕೆಲವೇ ಸೆಕೆಂಡುಗಳಲ್ಲಿ ಸಂಭವಿಸಬೇಕು. ಏನೇ ಇರಲಿ, ಖಂಡಿತವಾಗಿಯೂ ಆಗುತ್ತದೆ ಮತ್ತು ಕೆಲವೇ ನಿಮಿಷಗಳಲ್ಲಿ ನಮ್ಮ ಮುಂದೆ ಬರಬೇಕು. ನಮಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು. ನಾವು ಕೂಡ ಆ ಪ್ರಯತ್ನ ಮಾಡಬೇಕು. ಇದರರ್ಥ ನಿಮಗೆ ಬಲವಾದ ನಂಬಿಕೆ, ಬಲವಾದ ಇಚ್ಛಾಶಕ್ತಿಯನ್ನು ಇರಬೇಕು. ನಿಮ್ಮ ಸಂತೋಷಕ್ಕಾಗಿ ನೀವು ಅದನ್ನು ಮಾಡಬೇಕು. ಸಂಬಂಧವನ್ನು ಬಲಪಡಿಸಿಕೊಳ್ಳೋಕ್ಕೋಸ್ಕರ ನೀವು ಇದನ್ನು ಮಾಡಬಹುದು. ನಾವು ಹಣಕಾಸಿನ ಸಮಸ್ಯೆ ನಿವಾರಿಸಬಹುದು ಮತ್ತು ಸಾಲದ ಹೊರೆಗಳನ್ನು ನಿವಾರಿಸಬಹುದು. ಹಾಗೆ ನಮ್ಮ ಎಲ್ಲ ಆಸೆಗಳನ್ನು ಪೂರೈಸಿಕೊಳ್ಳುವ ಉದ್ಯೋಗಕ್ಕಾಗಿ, ಮದುವೆಗಾಗಿ, ಮಕ್ಕಳ ಶಿಕ್ಷಣಕ್ಕಾಗಿ ಅವಕಾಶಗಳನ್ನು ಹೆಚ್ಚಿಸಿಕೊಳ್ಳಬಹುದು. ಅದೇ ರೀತಿ ನಾವು ಮದುವೆಗಳಿಗೂ ಮಾಡಬಹುದು, ಆರೋಗ್ಯಕ್ಕೂ ಮಾಡಿಕೊಳ್ಳಬಹುದು. ಆದ್ದರಿಂದ ಈ ದಿನ ನಮಗೆ 1 ಲಕ್ಷ ರೂಪಾಯಿ ಅಥವಾ 1.5 ಲಕ್ಷ ರೂಪಾಯಿಗಳು ಬೇಕು ಎಂದು ಬಯಸುತ್ತೇವೆ. ಆದರೆ ನೀವು ಏನು ಬೇಕಾದರೂ ಖಂಡಿತವಾಗಿಯೂ ನಿಮಿಷಗಳಲ್ಲಿ ಲಭಿಸುತ್ತದೆ. ಫಲಿತಾಂಶಗಳು ಬರಲು ಪ್ರಾರಂಭವಾಗುತ್ತದೆ. ಸೆಕೆಂಡುಗಳು ಅಥವಾ ನಿಮಿಷಗಳಲ್ಲಿ ನಿಮಗೆ ತ್ವರಿತ ಫಲಿತಾಂಶಗಳು ದೊರೆಯುತ್ತದೆ. ಸ್ವಿಚ್ ಪದವ ಹೇಳುವ ಮೊದಲು ನೀವು ಒಂದು ಸಣ್ಣ ಕೆಲಸವನ್ನು ಮಾಡಬೇಕಾಗುತ್ತದೆ. ಆ ಸಣ್ಣ ಕೆಲಸ ಏನು ಎಂದರೆ ತಿಳಿಯೋಣ. ಸಣ್ಣ ಕೆಲಸ ನೀವು ಮಾಡಿದರೆ ಯಾವ ಅಡೆತಡೆಯೂ ಸಹ ಬರುವುದಿಲ್ಲ. ಎಲ್ಲ ಕೆಲಸಗಳನ್ನು ಏಕೆ ನಿಂತೋಗ್ತಾ ಇದೆ ತಿಳಿದಿಲ್ಲ. ಕೇಳಿದ ಎಲ್ಲ ಆಸೆಗಳು ಸಿಗುತ್ತಿಲ್ಲ ಎಂದರೆ ನಾವು ಒಂದು ಕೆಲಸವನ್ನು ಪ್ರಾರಂಭಿಸುತ್ತೇವೆ ಅಂತಂದರೆ ಮತ್ತೆ ಮಧ್ಯದಲ್ಲಿ ನಿಲ್ಲುತ್ತದೆ. ಮುಂದೆ ಕೆಲಸಗಳು ಪೂರ್ಣಗೊಳ್ಳುತ್ತದ, ಎಲ್ಲವೂ ಮುಗಿದಿದೆ ನಾವು ಭಾವಿಸುತ್ತೇವೆ ಮತ್ತು ನಾವು ನೆಮ್ಮದಿಯ ನಿಟ್ಟುಸಿರನ್ನು ಬಿಡುವ ಮೊದಲೇ ಕೆಲಸ ನಿಂತು ಹೋಗುತ್ತದೆ. ಈಗ ಯಾವುದೇ ಒಂದು ಅಡಚಣೆಯೋ ಅಥವಾ ಅಡಚಣೆಯೋ ಇರುತ್ತದೆ. ಇದು ನಿಮ್ಮ ವ್ಯವಹಾರದಲ್ಲಾಗಿರಬಹುದು, ಯಾವುದೇ ವ್ಯವಹಾರ ಆಗಿರ್ಬೋದು, ಆರಂಭದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಪರೀಕ್ಷೆಯಲ್ಲಾಗಿರ್ಬೋದು, ಮಕ್ಕಳ ವಿಷಯದಲ್ಲಾಗಿರಬಹುದು, ಅಥವಾ ಸಂಬಂಧಗಳೇ ಆಗಿರಬಹುದು, ಮನೆ ಕಟ್ಟೋದಿರಬಹುದು. ನಾವು ಏನನ್ನು ನಿರೀಕ್ಷಿಸುತ್ತಿದ್ದೇವೆ ಎಂದರೆ ಅದು ಸಂಭವಿಸುತ್ತದೆ ಎಂದು ಸಂತೋಷ ಪಡುವ ಮೊದಲೇ ನಮಗೆ ಬರುತ್ತಿದೆಯೇ, ನಿಂತೋಗ್ತಿದೆಯಾ ಗಮನಿಸಬೇಕು. ನಮಗೆ ಅಗತ್ಯ ಇರುವ ಹಣವನ್ನು ಯಾರೂ ಸಮಯಕ್ಕೆ ಸರಿಯಾಗಿ ಕೊಡುವುದಿಲ್ಲ ಎಂಬುದನ್ನು ನಾವು ಗಮನಿಸುತ್ತೇವೆ. ನಾವು ಬಯಸಿದ ಮತ್ತು ಬಯಸಿದ ಹಣ ನಮಗೆ ಸಿಗೋದಿಲ್ಲ. ಈ ರೀತಿಯ ವಿಷಯಗಳು ನಿಮಗೆ ಅನುಭವ ಆದಾಗ ಅವುಗಳನ್ನು ಅಡಚಣೆ ಎಂದು ಕರೆಯಲಾಗುತ್ತದೆ. ಈಗ ಅದನ್ನು ತೆಗೆದುಹಾಕಲು ಮಾಡಬೇಕಾಗಿರುವುದು ಸ್ವಿಚ್ ಪದವನ್ನು. ಆ ಸ್ವಿಚ್ ಪದದ ಅರ್ಥ ಎಣ್ಣೆಯನ್ನು ಬಿಡುಗಡೆ ಮಾಡಿ. ಎಣ್ಣೆಯನ್ನು ಬಿಡುಗಡೆ ಮಾಡುವುದು ಎಂದರೆ ನಿಮ್ಮೊಳಗಿರುವ ಎಲ್ಲ ಅಡೆತಡೆಗಳನ್ನು ಬಿಡುಗಡೆ ಮಾಡುವುದು. ಪದವನ್ನು 48 ಬಾರಿ ಹೇಳಿ. ಎಣ್ಣೆ ಬಿಡಿ, ಎಣ್ಣೆ ಬಿಡಿ, ಎಣ್ಣೆ ಬಿಡಿ ಎಂದು ಹೇಳಿದರೆ ನಿಮ್ಮೊಳಗಿನ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುವ ಕೆಲಸವು ಪ್ರಾರಂಭವಾಗುತ್ತದೆ. ನೀವು ಹೀಗೆ ಯೋಚಿಸಿದರೆ ಎಲ್ಲ ಅಡೆತಡೆಗಳು ದೂರವಾಗ್ತದೆ. ನಿಮ್ಮ ಎಲ್ಲ ಅಡೆತಡೆಗಳು ದೂರವಾಗುತ್ತದೆ. ಅದೃಷ್ಟವು ನಿಮ್ಮದಾಗುತ್ತದೆ. ಈಗ ನಿಮ್ಮ ಆಸೆಯನ್ನು ಪೂರೈಸಲು ಮುಖ್ಯವಾಗಿ ಸ್ವಿಚ್ ಪದವನ್ನು ಬಳಸಬೇಕು. ಅದರ ಅರ್ಥವೇನು? ನಿಮ್ಮ ಮನಸ್ಸಿನಲ್ಲಿ ಆಶೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಆಸೆ, ಬಲವಾದ ಇಚ್ಛಾಶಕ್ತಿಯನ್ನು, ಒಂದು ದೃಢ ನಿಶ್ಚಯವನ್ನು ನಾವು ಇದನ್ನು ಹೇಳೋಣ. ಈ ಆಸೆ ಇದೆ, ನನಗೊಂದು ಇಷ್ಟು ಹಣ ಬೇಕು. ಮನಸ್ಸಿನಲ್ಲಿ ನಿಮ್ಮ ಆಸೆ ಮತ್ತು ನಿಮಗೆ ಆಗಬೇಕಾಗಿರೋ ಕೆಲಸವನ್ನು ಜೋರಾಗಿ ಹೇಳಿ. ಒಂದು ಆಸೆಯನ್ನು ದೃಢವಾಗಿ ನೆರವೇರುತ್ತದೆ. ಹಾಗೆ ಆ ಒಂದು ಆಸೆಯನ್ನು ದೃಢವಾಗಿ ನೆಲೆ ಊರಬೇಕು. ಹಾಗೆ ಸರಿಪಡಿಸಿಕೊಂಡರೆ ಮಾತ್ರ ನಮ್ಮ ಆಸೆ ಬೇಗನೆ ನೆರವೇರುತ್ತದೆ. ನಂತರ ಈ ಸ್ವಿಚ್ ಪದವನ್ನು ಹೇಳುತ್ತೀರಿ. ಅಂದರೆ ಪಚ್ಚೆ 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 ಎನ್ನುವ ಪದವನ್ನು ಬರೆದಿಟ್ಟುಕೊಳ್ಳಿ. ಸ್ವಿಚ್ ಪದವನ್ನು 48 ಬಾರಿ ಜಪಿಸಬೇಕು. ನಾವು ಅದನ್ನು ಮನಸ್ಫೂರ್ತಿಯಾಗಿ ಹೇಳಬೇಕು. ಈಗ ಹೀಗೆ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಫಲಿತಾಂಶಗಳು ನಿಮಗೆ ಕಾಡುತ್ತದೆ ಎಂದರ್ಥ. ನಿಮ್ಮ ಬಯಕೆ ಮತ್ತು ನಿಮ್ಮ ದೃಢ ನಿರ್ಧಾರವು ಎಷ್ಟು ಬಲವಾಗಿದೆ ಎಂದು ವ್ಯಕ್ತಪಡಿಸುತ್ತೀರೋ ನಿಮ್ಮ ನಂಬಿಕೆ ಅಷ್ಟು ಬಲವಾಗಿ ಇರುತ್ತದೆ. ನೀವು ಅದನ್ನು ನಂಬಿಕೆ ಇಟ್ಕೋಬೇಕಾಗುತ್ತದೆ. ಎಷ್ಟು ಸತಿ ಈ ಪದವನ್ನು ಬಳಸ್ತೀರೋ ಅಷ್ಟು ಸತಿ ನೀವು ಈ ಫಲಿತಾಂಶವನ್ನು ನೀವು ಬೇಗ ಕಾಣ್ತೀರಾ. ಏನು ಮಾಡ್ತೀರಾ ಅನ್ನೋದ್ರ ಮೇಲೆ ಅವಲಂಬಿತವಾಗಿರುತ್ತದೆ. ಯಾವಾಗ ಬೇಕೋ ಅವಾಗೆಲ್ಲ ಈ ಪದವನ್ನು ಬಳಸ್ಕೊಂಡು ಮಾಡ್ಕೋಬೋದು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.